ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಮಾಡಿ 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 ಲೈಕ್ ಶೇರ್ ಶಿವನ ಬಗ್ಗೆ ಎಷ್ಟ್ ಹೇಳಿದ್ರು ಸಾಕಾಗುದಿಲ್ಲ ಶಿವ ಎಷ್ಟು ಕರುಣಾಮಯಿ ಎಷ್ಟು ಬೇಗ ವರವನ್ನ ಕೊಟ್ಬಿಡ್ತಾರೆ ಹಾಗೆ ತಪ್ಪಿಗೆ ಶಿಕ್ಷೆಯನ್ನು ಕೊಡ್ತಾರೆ ಪ್ರಳಯವನ್ನ ಮಾಡ್ತಕ್ಕಂಥದ್ದು ಅಂದ್ರೆ ಲಯವನ್ನ ಮಾಡ್ತಕ್ಕಂಥದ್ದು ನಮ್ಮನ್ನ ಅವರ ಜೊತೆ ಲೀನವನ್ನ ಮಾಡ್ಕೊಳ್ತಕ್ಕಂಥದ್ದು ಹಾಗಾಗಿ ಶಿವನನ್ನ ಯಾರೆಲ್ಲ ಆರಾಧಿಸ್ತಾರೋ ಅವನ ಆಶೀರ್ವಾದವನ್ನ ಪಡೀಬೇಕು ಜೀವನದಲ್ಲಿ ಒಳ್ಳೆಯ ಒಂದು ಉತ್ತಮವಾದ ಜೀವನವನ್ನ ಮಾಡ್ಬೇಕು ಎಲ್ಲವೂ ಒಳ್ಳೇದಾಗ್ಬೇಕು ಅಂತ ಆಸೆ ಪಡ್ತಾರೋ ಅವರೆಲ್ಲರೂ ಸಹ ಶಿವನನ್ನ ಕುರಿತು ಆರಾಧಿಸಬಹುದು ಅವನ ಜಪವನ್ನ ಮಾಡಬಹುದು ಸೋಮವಾರ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು ಶಿವನಿಗೆ ಸೋಮವಾರಕ್ಕೆ ಚಂದ್ರ ಅಧಿಪತಿ ಆಗಿರ್ತಾರೆ ಮನಸ್ಸು ಅನ್ನೋದು ತುಂಬಾ ಚಂಚಲ ಆದಾಗ ತುಂಬಾ ವಿಚಿತ್ರವಾಗಿ ವರ್ತಿಸಿದಾಗ ಶಾಂತಿ ಇಲ್ಲದೆ ಇದ್ದಾಗ ಖಿನ್ನತೆ ಅಂತ ಬಂದಾಗ ಸೋಮವಾರದಲ್ಲಿ ಶಿವನನ್ನ ಆರಾಧನೆ ಯಾರು ಮಾಡ್ತಾರೋ ಈ ತರದ ಒಂದು ಸ್ವಭಾವಗಳಿರ್ತಕ್ಕಂಥದ್ದು ಅತಿಯಾದ ಕೋಪ ಅತಿಯಾದ ಚಂಚಲತೆ ಒಂದು ಸಲ ಇದ್ದಂಗೆ ಇನ್ನೊಂದ್ ಸಲ ಇರೋದಿಲ್ಲ ಅಥವಾ ಬೇಗ ಸಿಟ್ಟು ಮಾಡ್ಕೊತಾರೆ ವಿಚಿತ್ರವಾಗಿ ವರ್ತಿಸ್ತಾರೆ ದ್ವಂದ್ವದಲ್ಲಿರ್ತಾರೆ ಗೊಂದಲದ ಭಾವದಲ್ಲಿರ್ತಾರೆ ಸ್ಪಷ್ಟತೆ ಇರೋದಿಲ್ಲ ಅಂತವ್ರೆಲ್ಲರೂ ಸಹ ಸೋಮವಾರ ಶಿವನನ್ನ ಆರಾಧನೆ ಮಾಡ್ಕೋಬೇಕು ಯಾಕಂದ್ರೆ ಶಿವನ ಜೊತೆಯಲ್ಲಿ ಚಂದ್ರ ಇರ್ತಕ್ಕಂಥದ್ದು ಶಿವ ಅಭಿಷೇಕ ಪ್ರಿಯ ಯಾರು ನೀರಿನಿಂದ ಶಿವನಿಗೆ ಅಭಿಷೇಕವನ್ನ ಮಾಡ್ತಾರೋ ಓಂ ನಮ ಶಿವ ಅಂತ ಹೇಳ್ತಾ ಜೊತೆಗೆ ಹಾಲಿನ ಅಭಿಷೇಕವನ್ನ ಮಾಡ್ತಾರೋ ಇದು ಅತ್ಯಂತ ಮಂಗಳಕರವಾಗಿರ್ತಕ್ಕಂಥದ್ದು ಮನಸ್ಸಿನಲ್ಲಿ ಕೆಟ್ಟ ಭಾವಗಳು ದೂರ ಆಗುತ್ತೆ ಚಂಚಲ ಸ್ವಭಾವ ದೂರ ಆಗುತ್ತೆ ಕೋಪ ಕಡಿಮೆ ಆಗುತ್ತೆ ಸ್ಪಷ್ಟತೆ ಬರುತ್ತೆ ಖಿನ್ನತೆ ಅನ್ನೋದು ದೂರ ಆಗುತ್ತೆ ಶಿವ ಬೇಗ ಒಲಿದ್ಬಿಡ್ತಾರೆ ಆದ್ರೆ ಶುದ್ಧವಾದ ಮನಸ್ಸಿನಿಂದ ಮಾಡುವಾಗ ನೀರು ಅನ್ನೋದು ಪವಿತ್ರವಾದ ಜಲ ಎಷ್ಟು ಶುದ್ಧವಾಗಿರುತ್ತೋ ಅದೇ ರೀತಿ ಮನುಷ್ಯನ ಮನಸ್ಸು ಅಷ್ಟು ಶುದ್ಧವಾಗಿದ್ದು ಅಭಿಷೇಕವನ್ನ ಮಾಡ್ಬೇಕು ಶಿವನಿಗೆ ಮೂರು ದಳಗಳಿರ್ತಕ್ಕಂಥ ಬಿಲ್ವ ಪತ್ರೆಯನ್ನು ಸಹ ಶುದ್ಧವಾದ ಮನಸ್ಸಿನಿಂದ ಶ್ರದ್ಧೆಯಿಂದ ಭಕ್ತಿಯಿಂದ ಅರ್ಪಣೆ ಒಂದು ಏಕ ಬಿಲ್ವಂ ಶಿವಾರ್ಪಣ ಮಸ್ತು ಅಂತ ಮಾಡಿದ್ದೆ ಆದ್ರೆ ಶಿವನ ಪೂರ್ಣ ಆಶೀರ್ವಾದಕ್ಕೆ ಒಳಗಾಗ್ತಾರೆ ಇನ್ನು ಹಾಲು ಮೊಸರು ಜೇನುತುಪ್ಪ ಸಕ್ಕರೆ ತುಪ್ಪದಿಂದ ಅಭಿಷೇಕ ಮಾಡಿದಾಗ ದಾಂಪತ್ಯದಲ್ಲಿ ಸುಖ ಉಂಟಾಗುತ್ತೆ ಅನ್ಯೂನ್ಯತೆ ಅನ್ನೋದು ಬರುತ್ತೆ ಕಲಹಗಳು ಕಡಿಮೆ ಆಗುತ್ತೆ ಶಾಂತಿ ಅನ್ನೋದು ಜಾಸ್ತಿ ಆಗುತ್ತೆ ಮನೆಯಲ್ಲಿ ಒಂದು ರೀತಿಯ ಶುದ್ಧವಾದ ವಾತಾವರಣ ನಿರ್ಮಾಣ ಆಗುತ್ತೆ ಶಿವ ಪಾರ್ವತಿಯರ ಒಂದು ಕುಟುಂಬ ಹೇಗಿರುತ್ತೋ ಆ ರೀತಿ ಆ ಮನೆಯೂ ಸಹ ಇರಕ್ಕೆ ಭಗವಂತನ ಕೃಪೆ ಆಗ್ತಕ್ಕಂಥದ್ದು ಇನ್ನು ಹದಿನಾರು ಸೋಮವಾರ ವ್ರತ ಅಂತ ಮಾಡಿದಾಗ ಅಥವಾ ಹದಿನಾರು ಸೋಮವಾರ ಶಿವನಿಗೆ ಅಭಿಷೇಕವನ್ನ ಮಾಡೋದಾಗ್ಲಿ ಶಿವ ಮಂತ್ರಗಳನ್ನ ಜಪ ಮಾಡೋದಾಗ್ಲಿ ಮಾಡಿದ್ದೆ ಆದ್ರೆ ಬಯಸಿದ ಪತಿ ಅಥವಾ ಪತ್ನಿಯನ್ನ ಪಡಿಬಹುದು ಇದು ಪುರಾಣಗಳಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು ಯಾರಿಗೆಲ್ಲ ಒಳ್ಳೆ ಪತಿ ಬೇಕು ಪತ್ನಿ ಬೇಕು ಅಂತ ಬಯಸ್ತಾ ಇರ್ತಾರೋ ಅವ್ರು ಸೋಮವಾರದಲ್ಲಿ ಉಪವಾಸವನ್ನ ಮಾಡಿ ಇದು ಹದಿನಾರು ಸೋಮವಾರ ವ್ರತ ಅಂತ ಹೇಳ್ತಾರೆ ಅಥವಾ ವ್ರತ ಮಾಡಲಿಲ್ಲ ಅಂತಂದ್ರು ಸಹ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳೋದು ಅಭಿಷೇಕ ಮಾಡೋದು ಬಿಲ್ವ ಪತ್ರ ಅರ್ಪಣೆ ಮಾಡೋದು ಮಾಡಿದ್ದೆ ಆದ್ರೆ ಉತ್ತಮವಾದ ಸಂಗಾತಿಗಳು ಸಿಗ್ತಾ ಇರ್ತಾರ ಹಾಗೆ ಈ ಸೋಮವಾರದಲ್ಲಿ ಯಾರಿಗೆಲ್ಲ ಮರಣ ಭಯ ಇರುತ್ತೋ ಅನಾರೋಗ್ಯ ಇರುತ್ತೋ ಕ್ಷುಲ್ಲಕ ಕಾರಣಕ್ಕೂ ಸಹ ದೊಡ್ಡ ದೊಡ್ಡ ಒಂದು ಅಹ್ ಭಯವನ್ನ ಪಡ್ತಾ ಇರ್ತಾರೋ ಮನೆಯಿಂದ ಆಚೆ ಹೋದ್ರೆ ಯಾವ ಅಪಘಾತಗಳಾಗುತ್ತೋ ಅಥವಾ ಏನ್ ಆಗ್ಬಿಡುತ್ತೋ ಅಕಾಲಿಕ ಮರಣಗಳು ಉಂಟಾಗ್ತಾ ಇರುತ್ತೋ ಅಥವಾ ಸಣ್ಣ ಸಣ್ಣ ಕಾಯಿಲೆಗಳು ದೊಡ್ಡದು ಮಾಡ್ಕೊಂಡು ಇನ್ನೇನೋ ಆಗ್ಬಿಡುತ್ತೆ ಅಂತ ಭಯ ಪಡ್ತಾ ಇರ್ತಾರೋ ಅಂತವರೆಲ್ಲರೂ ಸಹ ಮೃತ್ಯುಂಜಯ ಮಂತ್ರವನ್ನ ಹೇಳ್ಕೊಳ್ಬೇಕು ಹಾಗೆ ರುದ್ರಾಭಿಷೇಕವನ್ನ ಮಾಡಿಸ್ಕೊಳ್ಬೇಕು ರುದ್ರಾಭಿಷೇಕ ಮಾಡ್ತಾ ಅಹ್ ರುದ್ರವನ್ನ ಹೋಗ್ತಾ ಇದ್ರೆ ಈ ತರದ ಭಯವೆಲ್ಲ ದೂರ ಆಗುತ್ತೆ ಅಕಾಲಿಕ ಮರಣಗಳು ಅಥವಾ ಮರಣ ಭಯ ಅನ್ನೋದು ದೂರ ಆಗುತ್ತೆ ಎಂತದ್ದೇ ಕೆಟ್ಟ ಅನಾರೋಗ್ಯ ಇದ್ರೂ ಸಹ ಅದು ಸರಿ ಹೋಗುತ್ತೆ ಆಸ್ಪತ್ರೆಗಳಲ್ಲಿ ಸರಿ ಹೋಗದೆ ಇರ್ತಕ್ಕಂಥ ಎಷ್ಟೋ ಕಾಯಿಲೆಗಳಿಗೆ ಈ ಮಂತ್ರಗಳು ಪರಿಹಾರವನ್ನ ಸೂಚಿಸುತ್ತೆ ಭಯ ಪಡೆದೇ ಇದನ್ನ ಮಾಡ್ಕೊಳ್ಬೇಕಾಗುತ್ತೆ ಏನು ಶಿವ ಚಾಲೀಸವನ್ನ ಓದೋದು ಅಥವಾ ರುದ್ರಾಕ್ಷಿಯನ್ನ ಧರಿಸ್ಕೊಳ್ತಕ್ಕಂಥದ್ದು ರುದ್ರಾಕ್ಷಿ ಮಾಲೆಯನ್ನ ಇಡ್ಕೊಂಡು ಜಪ ಮಾಡ್ತಕ್ಕಂಥದ್ದು ಓಂ ನಮ್ಮ ಶಿವ ಅಂತ ಹೇಳ್ತಕ್ಕಂಥದ್ದು ಈ ರೀತಿ ಮಾಡಿದ್ದಿ ಆದ್ರೆ ಮನಸ್ಸಿನಲ್ಲಿ ಎಷ್ಟೋ ಕಲ್ಮಶಗಳು ದೂರ ಆಗುತ್ತೆ ಪಾಪ ಕರ್ಮಗಳು ದೂರ ಆಗುತ್ತೆ ತ್ರಿವಿಧ ಕಷ್ಟಗಳು ಅಂದ್ರೆ ತಾಪತ್ರಯಗಳು ದೂರ ಆಗುತ್ತೆ ಆಧ್ಯಾತ್ಮಿಕ ಆದಿ ದೈವಿಕ ಆದಿ ಭೌತಿಕ ಅನ್ನೋ ತಾಪತ್ರಗಳು ಏನೆಲ್ಲ ಇರುತ್ತೆ ಅದೆಲ್ಲವೂ ಸಹ ದೂರ ಆಗುತ್ತೆ ಪ್ರಪಂಚದಲ್ಲಿ ಇರ್ಬೋದು ಪ್ರಕೃತಿಯಿಂದ ಇರ್ಬೋದು ಜನರಿಂದ ಸಮಾಜದಿಂದ ಇರ್ಬೋದು ಅಥವಾ ದೇಹದಿಂದ ಇರ್ಬೋದು ಮನಸ್ಸಿನಿಂದ ಇರ್ಬೋದು ಬರ್ತಕ್ಕಂತ ಎಲ್ಲ ತಾಪತ್ರಯಗಳು ದೂರ ಆಗ್ಬಿಡುತ್ತೆ ಹಾಗಾಗಿ ಶಿವನಿಗೆ ಜಲಾಭಿಷೇಕವನ್ನ ಮಾಡೋದನ್ನ ಏನೂ ಮಾಡ್ಲಿಲ್ಲ ಅಂತಂದ್ರೆ ಒಂದು ಬಿಲುವ ಪತ್ರ ಅರ್ಪಣೆ ಮಾಡಿ ನೀರಿನಿಂದ ಅಭಿಷೇಕ ಮಾಡಿ ಪರಮಾತ್ಮನಿಗೆ ಸಕ್ಕರೆಯನ್ನು ಅಥವಾ ಹಾಲನ್ನು ನೈವೇದ್ಯ ಮಾಡಿದ್ರೆ ಅಷ್ಟು ಶಕ್ತಿ ಬರ್ತಕ್ಕಂಥದ್ದು ಅಷ್ಟು ಶಿವನ ಕೃಪೆ ಬರ್ತಕ್ಕಂಥದ್ದು ಶಿವನ ಆಶೀರ್ವಾದ ಶಿವನ ಒಲುಮೆ ಇದೆಲ್ಲವೂ ಸಹ ಭಕ್ತರಿಗೆ ಸಿಕ್ತಕ್ಕಂಥದ್ದು ಶಿವನು ಮಹಾ ಕರುಣಾಮಯಿ ಬೇಗ ಒಲಿತಕ್ಕಂಥದ್ದು ಅಭಿಷೇಕ ಪ್ರಿಯವನ್ನು ಹಾಗಾಗಿ ಇದ್ರಲ್ಲಿ ಯಾವ್ದು ನಿಮ್ಗೆ ಮಾಡ್ಬೇಕು ಅನ್ಸುತ್ತೋ ಯಾರ್ಗ್ ಯಾವ ತೊಂದ್ರೆ ಇರುತ್ತೋ ಏನ್ ಮಾಡ್ಬೇಕು ಅನ್ಸುತ್ತೋ ಅದನ್ನ ಮಾಡಿ ಆದ್ರೆ ಸತತವಾಗಿ ನಿರಂತರವಾಗಿ ಓಂ ನಮ ಶಿವಾಯ ಸರ್ವಂ ಶಿವಮಯಂ ಸರ್ವಂ ಸುಖಮಯಂ ಅಂತ ಪದೇ ಪದೇ ಹೇಳ್ತಾ ಇದೆ ಶಿವನ ಪೂರ್ಣ ಆಶೀರ್ವಾದ ಎಲ್ಲಾ ಕಡೆಯೂ ನಮ್ಗೆ ಸಿಕ್ತಕ್ಕಂಥದ್ದು ಈ ಜಗತ್ತು ಅವನಿಂದಲೇ ಆಗಿರ್ತಕ್ಕಂಥದ್ದು ಅಂದ್ರೆ ಪರಮಾತ್ಮ ಬೇರೆ ಬೇರೆ ಹೆಸರನ್ನ ಪಡ್ಕೊಂಡ್ ಬಂದಿರ್ತಕ್ಕಂಥದ್ದು ರೂಪಗಳು ಬೇರೆ ಬೇರೆ ಆದ್ರೆ ಪರಮಾತ್ಮನ ಕೃಪೆ ಒಂದೇ ಆಗಿರುತ್ತೆ ಹಾಗಾಗಿ ಎಲ್ಲವೂ ಆತನ ಕೃಪೆಯಿಂದನೆ ನಡೀತಕ್ಕಂಥದ್ದು ಅದರಿಂದ ಪ್ರತಿ ಕ್ಷಣ ಆತನನ್ನ ನೆನೆಸ್ತಾ ನೆನೆಸ್ತಾ ಎಲ್ಲ ಕೆಟ್ಟದ್ದನ್ನ ದೂರ ಮಾಡಿಕೊಂಡು ಒಳ್ಳೆದನ್ನೇ ಮಾತಾಡ್ತಾ ಒಳ್ಳೇದನ್ನೇ ನೋಡ್ತಾ ಒಳ್ಳೇದನ್ನೇ ಮಾಡ